ಇವ್ರ ಹೆಸರು ಅಪೂರ್ವ ಬಿದರಿ, ಕೆ ಎಸ್ ಅಧಿಕಾರಿ, ಖಡಕ್ಕು ಮೈಗುಣ, ಯಾರಿಗೂ ಬಗ್ಗಲ್ಲ, ಯಾರಿಗೂ ಜಗ್ಗಲ್ಲ, ಹೇಳ್ದವರ ಕೆಲಸ ಮಾಡಲ್ಲ ಅನ್ನೋದು ಇವರ ಮೇಲಿರುವಂತಹ ಆರೋಪ ಅಷ್ಟೇ. ಈಗ ಬೆಂಗಳೂರು ದಕ್ಷಿಣ ಎಸಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ ಉಪವಿಭಾಗಾಧಿಕಾರಿಯಾಗಿರುವಂತಹ ಅಪೂರ್ವ ಬಿದರಿ ಉತ್ತರ ಕರ್ನಾಟಕದ ಪ್ರಬಲ ಲಿಂಗಾಯತ ಸಮುದಾಯದ ಹೆಣ್ಣು ಮಗಳು. ಅತ್ಯಂತ ನಿಷ್ಠೆಯಿಂದ ಕೆ ಎಸ್ ಪರೀಕ್ಷೆಯಲ್ಲಿ ಟಾಪರ್ ಆಗಿ ಎಸಿ ಆಗಿ ಸೆಲೆಕ್ಟು, ಪ್ರಾಮಾಣಿಕತೆ ನಿಯತ್ತಿನಿಂದ ರಾಜ್ಯ ಸರ್ಕಾರದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಸಾವಿರಾರು ಕೋಟಿ ಮೌಲ್ಯದ ಆಸ್ತಿಗಳನ್ನ ಉಳಿಸಿದ್ದಾರೆ. ಕಳೆದ ಆರು ತಿಂಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಸರ್ಕಾರಿ ಭೂಮಿಗಳನ್ನ ರಕ್ಷಿಸಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಭೂಮಿ ಸರ್ಕಾರಕ್ಕೆ ಸೇರಿದ್ದು ಎಂದು ಆದೇಶ ಹೊರಡಿಸಿದ್ದಾರೆ. ರಾಜ್ಯ ಸರ್ಕಾರದ ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ಉಳಿಸಿದ್ದಾರೆ. ಬಿಲ್ಡರ್ಗಳು, ಭೂಗಳ್ಳರು, ಏಜೆಂಟರು, ಮಧ್ಯವರ್ತಿಗಳಿಗೆ ಯಾರಿಗೂ ಬಗ್ತಾ ಇಲ್ಲ. ರಾಜಕಾರಣಿಗಳು ಲೋಕಾಯುಕ್ತದವರಿಗೆ ಕಾಸು ಕೊಡ್ತಿಲ್ಲ. ಅಪೂರ್ವ ಬಿದರಿ ಯಾರಿಗೂ ಬಗ್ಗದೆ, ಒತ್ತಡಕ್ಕೆ ಒಳಗಾಗದೆ ಕೆಲಸ ಮಾಡ್ತಿರುವ ಅಪೂರ್ವ ಬಿದರಿ, ಇಂತಹ ಪ್ರಾಮಾಣಿಕ ದಕ್ಷ ಕೆಎಸ್ ಅಧಿಕಾರಿ ಅಪೂರ್ವ ಬಿದರಿ ವಿರುದ್ಧ ಪಿತೂರಿ. ಈಗ ಬಿಟಿವಿಯಲ್ಲಿ ಅಪೂರ್ವ ಬಿದರಿ ಮೇಲಿನ ಕುತಂತ್ರದ ಇಂಚಿಂಚು ಮಾಹಿತಿ. ಎಸ್, ನನ್ನ ಪಕ್ಕದಲ್ಲಿ ಅವರ ಫೋಟೋ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಈಕೆನೆ ಅಪೂರ್ವ ಬಿದರಿ. ಸೊ ಈಕೆ ಕೆ ಎಸ್, ಇವರ ಹೆಸರು ಫುಲ್ ಹೆಸರು ಅಪೂರ್ವ ಬಿದರಿ. ಖಡಕ್ ಮೈಗುಣ, ನೋಡಕ್ ತುಂಬಾ ಚೆನ್ನಾಗಿದ್ದಾರೆ, ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಪವರ್ಫುಲ್ ಈಕೆ. ಯಾರಿಗೂ ಬಗ್ಗಲ್ಲ, ಯಾರಿಗೂ ಜಗ್ಗಲ್ಲ, don't care ಅಂತ ಮುನ್ನುಗ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸಾವಿರಾರು ಕೋಟಿ ಆಸ್ತಿಗಳನ್ನ, ಅಂದ್ರೆ ಸರ್ಕಾರಿ ಆಸ್ತಿಗಳನ್ನ ಉಳಿಸಿದ್ದಾರೆ. ಕಳೆದ ಜಸ್ಟ್ ಎಕ್ಸಾಂಪಲ್, ಕಳೆದ ಆರು ತಿಂಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಸರ್ಕಾರಿ ಭೂಮಿಗಳನ್ನ ರಕ್ಷಿಸಿದ್ದಾರೆ. ಈಕೆಯ ಮೇಲೆ ಈಗ ಪ್ರಭಾವಿಗಳು, ಬಿಲ್ಡರ್ಗಳು, ಭೂಗಳ್ಳರು, ಏಜೆಂಟರ್ಗಳು, ಮಧ್ಯವರ್ತಿಗಳು ಎಲ್ಲರೂ ಈಕೆ ಮೇಲೆ ಒಂದು ವಕ್ರ ದೃಷ್ಟಿ. ಯಾರ್ರೀ ಈಕೆ? ಲಿಂಗಾಯತ ಸಮುದಾಯದ ಹುಡುಗಿ ರೀ. ಯಾರೇಳಿ? ಉತ್ತರ ಕರ್ನಾಟಕದ ಲಿಂಗಾಯತ ಸಮುದಾಯದ ಹುಡುಗಿ. ಎಂತ ಪ್ರಾಮಾಣಿಕ ದಕ್ಷ ಅಧಿಕಾರಿ ಈಕೆ. ಅಂದ್ರೆ ಹೆಣ್ಣು ಮಕ್ಕಳು ಕೆ ಎಸ್ ಅಧಿಕಾರಿ ಆದಾಗ ಅಪ್ರಿಶಿಯೇಟ್ ಮಾಡ್ಬೇಕು, ಅದನ್ನ ಬಿಟ್ಟು ಆಕೆ ವಿರುದ್ಧ ಪಿತೂರಿ ಮಾಡ್ತಿದಾರಲ್ಲ, ಇವ್ರಿಗೆ ಏನ್ ಹೇಳೋಣ ಹೇಳಿ? ಇನ್ನೂ ಯಂಗ್ ಅಂಡ್ ಎನರ್ಜೆಟಿಕ್.